ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಯಾವ ವಿದ್ಯಾರ್ಥಿ ಕಷ್ಟಪಟ್ಟು ಓದಿರುತ್ತಾನೆಯೋ ಅಂತಹ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಎಂಬುದು ಯಾವತ್ತೂ ಕಠಿಣವಲ್ಲ. ಅವರು ಆತ್ಮವಿಶ್ವಾಸವೇ ಇಂದಿನ ಸಾಧನೆಗೆ ಸ್ಫೂರ್ತಿಯಾಗಿದೆ ಎಂದು ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂಎನ್ ಮದರಿ ಹೇಳಿದರು.
ಹೆಚ್ಚು ರಿಸಲ್ಟ್ ಬರಲ್ಲ ಅನ್ನೋದು ಒಂದು ಪೇಪರ್ದಲ್ಲಿ ಡೈಲಿ ಒಂದು ನಾಲ್ಕೈದು ದಿವಸದಿಂದ ತೋರಿಸ್ತಾ ಇತ್ತು. ನಾವು ಅದರಲ್ಲಿ ಯಾಕಂದ್ರೆ ಎರಡನೇ ಈ ವರ್ಷದ ಫಲಿತಾಂಶಕ್ಕಾಗಿ ನಾವು ಕಾಯ್ತಾ ಇದ್ದೀವಿ, ಏನಾಗ್ಬೋದು ಅಂತೇಳಿ. ಆದರೆ ಒಂದು ಒಳ್ಳೆಯ ರಿಸಲ್ಟ್ ABHYUDAYA SCHOOLನಲ್ಲಿ ಒಂದು 97% ಮಾಡಿದಂಥ ಪೂಜಾ ಚವ್ಹಾಣ್ ಅನ್ನೋ ವಿದ್ಯಾರ್ಥಿ. ಅವು ಇನ್ನುಳಿದವರೆಲ್ಲರೂ 96, 95, 70 ಅಬೋವ್ದಲ್ಲಿ 52 ಮಕ್ಕಳಲ್ಲಿ 42 ಮಕ್ಕಳು 70 ಅಬೋವ್ ಮಾಡಿದ್ದಾರೆ. ಈಗ ಸದ್ಯ ಈ ಮುದ್ದೇಬಿಹಾಳದಲ್ಲಿ 70 ಅಬೋವ್ ಇದ್ದಂಥ 42 ಮಕ್ಕಳು ಇಲ್ಲಿ 72 ಅಬೋವ್ ಇದ್ದಾರೆ. ಅದೇ ರೀತಿ ಒಂದು ನಮ್ಮ ಸಂಸ್ಥೆಯಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಪಾಸಾಗಿದ್ದು, 100ಕ್ಕೆ 100 ರಿಸಲ್ಟ್ ಮಾಡಿದಂಥ ಎಲ್ಲ ಟೀಚರ್ಸ್ಗಳಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇಲ್ಲಿ ಕಲಿತಂಥ ಮಕ್ಕಳು ಭಾಳ ಒಳ್ಳೆಯ ರೀತಿಯಿಂದ ಒಂದು ಶಿಕ್ಷಣವನ್ನು ತಿಳಿದುಕೊಂಡು ಅವರು ಹಗಲಿ ರಾತ್ರಿ ಅನ್ನದೇ ಓದಿ ಇಷ್ಟೊಂದು ಅಂಕಗಳನ್ನು ಗಳಿಸಿದ್ದಾರೆ. ಮತ್ತು ಅವರಿಗೆ ಅವರ ಪಾಲಕರಿಗೂ ನಮ್ಮ ಧನ್ಯವಾದಗಳು. ಯಾಕಂದ್ರೆ ಅವರು ಯಾವಾಗಂತ ಮಕ್ಕಳನ್ನು ಸ್ಕೂಲಿಗೆ ಕಳಿಸಿ 8 ಗಂಟೆ ತನಕ ಅವರು ಕ್ಲಾಸು, ಪಾಲಕರು ಅವರ ಸಪೋರ್ಟ್ನಿಂದ ಇಲ್ಲಿ ಅಲ್ಲಿದ್ದಂಥ ನಮ್ಮ ವರ್ಗದ ಟೀಚರ್ಸ್ಗಳಿಗೂ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅವರಿಗೂ ಧನ್ಯವಾದಗಳು. ಇದೇ ರೀತಿ ಮುಂದಿನ ಜೀವನದಲ್ಲಿ ಮಕ್ಕಳು ಇನ್ನೂ ಹೆಚ್ಚು ಹೆಚ್ಚಾಗಿ ಬೆಳೀಲಿ.
ಅಭ್ಯುದಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ SSLC ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ತೋರಿದ ವಿದ್ಯಾರ್ಥಿಗಳ ಅಭಿನಂದನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಈ ಬಾರಿ ಪರೀಕ್ಷೆಗಳು ಕಠಿಣವಾಗಿವೆ, ಶೇಕಡಾವಾರು ಫಲಿತಾಂಶ ಕುಸಿತವಾಗಲಿದೆ ಎಂದೆಲ್ಲ ವದಂತಿಗಳನ್ನ ಹಬ್ಬಿಸಿದ್ದರು. ಆದರೆ ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮದಿಂದ ಓದಿ ಇಂದು ದೊಡ್ಡ ಸಾಧನೆ ತೋರಿದ್ದಾರೆ. ಶಾಲೆ ಆರಂಭಗೊಂಡು ಎರಡನೇ ವರ್ಷದಲ್ಲಿ ಶೇಕಡಾ 97ರಷ್ಟು ಫಲಿತಾಂಶ ದಾಖಲಿಸಿರುವುದು ಹೆಮ್ಮೆಯನ್ನುಂಟು ಮಾಡಿದೆ. ಸಾಧನೆಗೆ ಕಾರಣೀಭೂತರಾದ ಎಲ್ಲ ಶಿಕ್ಷಕರನ್ನ ಅಭಿನಂದಿಸುವುದಾಗಿ ಹೇಳಿದರು. 605 ಅಂಕ ಪಡೆದ ವಿದ್ಯಾರ್ಥಿನಿ ಪೂಜಾ ಚೌಹಾಣ್, 599 ಅಂಕ ಪಡೆದ ಶ್ರೀರಾಮ್ ವಡ್ಡರ್ ಮಾತನಾಡಿ, ಶಾಲೆಯಲ್ಲಿ ಹೆಚ್ಚುವರಿ ತರಗತಿಗಳನ್ನು ನಡೆಸಿದ್ದು ಹೆಚ್ಚಿನ ಅಂಕಗಳಿಗೆ ಸಹಾಯವಾಯಿತು. ಸಂಸ್ಥೆಯ ಕಾರ್ಯದರ್ಶಿ ಮದರಿಯವರ ಪ್ರೋತ್ಸಾಹ, ತಂದೆ ತಾಯಿಯವರ ಪರಿಶ್ರಮ ಹೆಚ್ಚಿನ ಅಂಕ ಗಳಿಸಲು ಸ್ಫೂರ್ತಿಯಾಯಿತು ಎಂದರು.
ಹಾಗಾಗಿ ಟೀಚರ್ ಪ್ರೋತ್ಸಾಹ ಭಾಳ ಭಾಳ ಚೆನ್ನಾಗಿರ್ತಿತ್ತು. ಹಾಗೂ ನಮ್ಮ ಸ್ನೇಹಿತರು ಮತ್ತು ಟೀಚರ್ಸ್ ಎಲ್ಲ ಭಾಳ ಸಪೋರ್ಟ್ ಮಾಡಿದರು. ಮತ್ತು ಹಾಗೆ ಮದರಿ ಸರು ಬಂದು ಕೇಶ ಆಗಾಗ ಬಂದು ನಮ್ಮ ಶಿಕ್ಷಣನ ವಿಚಾರಿಸ್ಕೊತಿದ್ರು. ಮತ್ತು ನಮ್ಮ ಟೀಚರ್ಸ್ ನಮಗೇನು ಬೇಕು, ನಮಗೇನು ಬೇಡ ಅಂತ ಅವ್ರಿಗೆ ಗೊತ್ತಾಗಿ ಸಡನ್ನಾಗಿ ಅವರೆಲ್ಲ ನಮಗೆಲ್ಲ ಕೊಡ್ತಿದ್ದರು. ಮತ್ತು ಸಿರೀಸ್ ಎಷ್ಟೋ ಸಿರೀಸ್ನಗಳನ್ನು ಮಾಡ್ಕೇಶಿ ನಮ್ಗೆ ಧೈರ್ಯ ತುಂಬ್ಯಾರ. ಮತ್ತು ಎಕ್ಸಾಮ್ ಅನ್ನೋ ಭಯನ ಹೋಗ್ಸ್ಯಾರ. ಮತ್ತು ಹೇಳ್ಬೇಕಂದ್ರೆ ಸ್ಪೆಷಲಿ ನಮ್ಮ HM ಸರು ನಮಗೆಲ್ಲ ಎಷ್ಟು ಪ್ರೋತ್ಸಾಹ ತುಂಬ್ಯಾರ ಅಂದ್ರೆ, ನಮಗೆ 11ರ ಮಟ್ಟ ಕ್ಲಾಸ್ ತೊಗೊಂಡು ಅವ್ರ ಕೆಲಸ ಕಾರ್ಯಗಳನ್ನು ಬಿಟ್ಟು 11ರ ಮಟ್ಟ ಅವ್ರು ಕೂತ್ಕೇಶ್ ನಮ್ಮನ್ನ ಸ್ಟಡಿ ಮಾಡ್ಸ್ಯಾರ. ಮತ್ತು ಎಲ್ಲ ಟೀಚರ್ಸು ವಾರಕ್ಕೆ ವಾರಕ್ಕೆ ಒಂದೊಂದು ಸಬ್ಜೆಕ್ಟ್ಸು, ವಾರಕ್ಕೊಂದು ಎಲ್ಲ ಸಬ್ಜೆಕ್ಟು ಸ್ಟಡಿ 8ರ ಮಟ್ಟ ಸ್ಟಡಿ ಅವರ್ಸು ಮತ್ತು 10 ಸಂಡೇ ಎಕ್ಸ್ಟ್ರಾ ಕ್ಲಾಸಸ್ಸು ಎಲ್ಲ ಥರ ಕ್ಲಾಸಸ್ ಹಾಕ್ತಿದ್ದರು. ಮತ್ತು ಹಾಗೆ ಸ್ಟಡಿ, ಬರೀ ಸ್ಟಡಿ ಸ್ಟಡಿ ಅಂತ ಸ್ಟಡಿ ಕಡೆಯೂ ಫೋಕಸ್ ಮಾಡಲಾರ್ದೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಸಿದ್ರು. IAS ಆಗ್ಬೇಕಂತ ಮಾಡೀವಿ ರೀ.
HKC 3 ವರ್ಷ ಆಯ್ತು ರೀ. 3 ವರ್ಷ ಸ್ಕೂಲು ಎಲ್ಲ ಟೀಚರ್ಸ್, ಎಲ್ಲ ಸರ್ಸ್ ಎಲ್ಲರೂ ನಮ್ಮನ್ನೆಲ್ಲ ಪ್ರೋತ್ಸಾಹ ಮಾಡ್ತಾರೆ. ನಾವು ಯಾವುದೇ ಕಷ್ಟ ಬಂದ್ರೆ ಎಲ್ಲರನ್ನು ಸಾಲ್ವ್ ಮಾಡ್ತಾರೆ. ಯಾವುದೇ ಪ್ರಾಬ್ಲಮ್ಸ್ ನಮ್ಮ ಮೈಂಡಿಗೆ ಒಳಗೆ ಬಿಡಲ್ಲ, ಎಲ್ಲ ಪ್ರಾಬ್ಲಮ್ಸು ಸಾಲ್ವ್ ಮಾಡ್ತಾರೆ. ಮತ್ತು ನಮ್ಮ ಸಂಬಂಧ ಎಕ್ಸ್ಟ್ರಾ ಕ್ಲಾಸ್, ಎಕ್ಸ್ಟ್ರಾ ಅವ್ರದ್ದು ಪ್ರೈವೇಟ್ ಟೈಮ್ ಬಿಟ್ಟು ನಮ್ಮ ಸಂಬಂಧ ಎಕ್ಸ್ಟ್ರಾ ಟೈಮ್ ಕೊಟ್ಟು ನಮ್ಗೆ ಎಲ್ಲರಿಗೂ ಎಕ್ಸ್ಟ್ರಾ ಕಲಿಸ್ತಾರೆ. ಅವ್ರಿಂತ್ರಲೇ ನಾವು ಇಟ್ಟು ರಿಸಲ್ಟ್ ಮಾಡೋಕೆ ಸಾಧ್ಯ ಆಯಿತು. ಆಮೇಲೆ ಇದಕ್ಕೆಲ್ಲ ನಮ್ಮ ಪಪ್ಪ ಭಾಳ ಇಂಪಾರ್ಟೆಂಟ್ ರೋಲ್ ಕೊಟ್ರು. ಆಮೇಲೆ ನಮ್ಮ ಮಮ್ಮಿ ರೀ, ಇವರೇ ನಮ್ಗೆ ಭಾಳ ಪ್ರೋತ್ಸಾಹ ಕೊಟ್ಟಾರೆ ನನಗೆ. ಆಮೇಲೆ ನಮ್ಮ ಟೀಚರ್ಸ್, ನಮ್ಮ HM sir ರೀ ಅವರು, ಮತ್ತು ಆಮೇಲೆ ನಮ್ಮ ಎಲ್ಲ ಟೀಚರ್ಸ್ ರೀ, ಅವರು ನಮಗೆಲ್ಲರಿಗೂ ಪ್ರೋತ್ಸಾಹ ಕೊಡ್ತಾರೆ. ನಮಗೆ ಇನ್ನೂ ಸ್ವಲ್ಪ ಮುಂದುವರ್ಯಕ್ಕೆ ಇನ್ನೂ ಸ್ವಲ್ಪ ಚಾನ್ಸ್ ಕೊಡ್ತಾರೆ. ಆಮೇಲೆ ನಮ್ಗೆ ಇನ್ನೂ ಸ್ವಲ್ಪ ಏನ್ರ ಎಕ್ಸ್ಟ್ರಾ ಬೇಕಂದ್ರೆ ಅವ್ರು ಎಕ್ಸ್ಟ್ರಾ ಅವರು ಸರ್ಚ್ ಮಾಡಿ ನಮ್ಗೆ ಹೇಳ್ತಾರೆ ರೀ ಅಂತ ಹೇಳ್ತೀನಿ ರೀ.
ಪಾಲಕ ಸಂತೋಷ್ ಚವ್ಹಾಣ್ ಮಾತನಾಡಿ, ನಾನಂತೂ ಅಕ್ಷರ ಕಲಿತಿಲ್ಲ, ನಮ್ಮ ಮಕ್ಕಳಾದರೂ ಕಲಿಯಲಿ ಎಂದು ಅಭ್ಯುದಯ ಶಾಲೆಯಲ್ಲಿ ಓದಿಸುತ್ತಿದ್ದೇನೆ. ಮಗಳು ಇಡೀ ಶಾಲೆಗೆ ಮೊದಲ ಸ್ಥಾನದಲ್ಲಿ ಉತ್ತೀರ್ಣರಾಗಿದ್ದಾಳೆ. ಆಕೆಯ ಕನಸು IAS ಮಾಡುವುದಾಗಿದ್ದು ಅದನ್ನ ಈಡೇರಿಸುವ ಶಕ್ತಿ ಮೀರಿ ಪ್ರಯತ್ನಿಸುವೆ ಎಂದರು.
ಹಂಗೇನಿಲ್ಲ, ಅವರು ಓದೋದು ಕೆಪಾಸಿಟಿ ಇತ್ತಪ್ಪ ಅಂದ್ರೆ ಹಿಂದೆ ನಾವು ಅವ್ರ ಹಿಂದೆ ಬೆಂಬಲಿಸದ ಅದೇವು. ಯಾಕಂದ್ರೆ ನಾವು ಸಾಲಿ ಕಲ್ತಿಲ್ಲ, ನಾವು ಒಂದು ನೆತ್ತಿನೂ ನಮ್ಮ ಸಾಲಿ ಕಲ್ತಿಲ್ಲ. ಯಾಕಂದ್ರೆ ನಮ್ಮ ಮಕ್ಕಳ SSLC 97 ಮಾಡ್ಯಾರಂದ್ರೆ ನಮಗೆ ದೊಡ್ಡ ಹೆಮ್ಮೆ ವಿಷಯ. ಈ ಅಭ್ಯುದಯ ಸ್ಕೂಲ್ನಲ್ಲಿ ಸೆವೆಂತ್ಲಿತ್ರ ಇದೇ ಅಭ್ಯುದಯ ಸ್ಕೂಲ್ನಲ್ಲಿ ಸೆವೆಂತು, ಏಟ್ತು, ನೈನ್ತು ಕೋಳೂರಲ್ಲಿದ್ದರು. ನೆಕ್ಸ್ಟ್ ಟೆಂತ್ಗೆ ಇಲ್ಲಿಗೆ ಮುದ್ದೇಬಿಹಾಳಕ್ಕೆ ಶಿಫ್ಟ್ ಮಾಡಿ ಇಲ್ಲೇ ಮನೆ ಅವ್ರಿಗೆ ಮಾಡಿ, ಇಲ್ಲೇ ಹಾಸ್ಟೆಲ್ ಬೇಡ, ಇಲ್ಲೇ ಸಾಲಿ ಮುಂದೆ ಒಂದು ಮನೆ ಬಾಡಿಗೆ ಮಾಡಿ ಓದ್ತಾರಪ್ಪ ಅಂದ್ರೆ ಓದಾಕ ಇರ್ರಿ. ಅವ್ರದ್ದೇನು ಕಲಿತಾರಲ್ಲ ಅವ್ರಿಗೆ ಮುಂದೆ ಕಲ್ಸಕ್ಕೆ ಸಾಧ್ಯತೆ ನಾನು ಮಾಡ್ಕೋತೇನೆ ನಮ್ಗೆ ಏನಿದ್ರು.
ಶಾಲೆಯ ಮುಖ್ಯಗುರು HB Jayavadagi ಮಾತನಾಡಿ, ವಿದ್ಯಾರ್ಥಿಗಳಿಗೆ ವಿಶೇಷ ತರಬೇತಿ ಕ್ಲಾಸ್ ನಡೆಸಿದ್ದು ಈ ಸಾಧನೆಗೆ ಕಾರಣವಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಸಾಧನೆ ತೋರಲು ಪ್ರೇರೇಪಣೆ ಸಿಕ್ಕಂತಾಗಿದೆ ಎಂದರು.
ಎಲ್ಲ ರೀತಿಯಾದಂಥ ಸಪೋರ್ಟ್ಗಳು ಏನಪ್ಪ ಅಂತಂದರೆ, ನೀವು ಯಾವ ಕಾರ್ಯಗಳನ್ನು ಮಾಡ್ತೀರಿ ಅದಕ್ಕೆ ನಾವು ಸಂಪೂರ್ಣವಾಗಿ ಸಪೋರ್ಟಿವ್ ಆಗಿರ್ತೇವೆ. ನೀವು ಏನು ವಿಚಾರ ಮಾಡಬೇಡ್ರಿ. ಒಟ್ಟಾರೆ ಏನಪ್ಪ ಅಂತಂದ್ರೆ ಮಕ್ಕಳ ಏನಪ್ಪ ಅಂತಂದ್ರೆ ಕ್ವಾಲಿಟಿ ಎಜುಕೇಷನ್ಗೆ ಏನಪ್ಪ ಆದ್ಯತೆ ಕೊಡಿರಿ ಅಂತ ಅನ್ನುವಂಥದ್ದು. ಮುಂದಿನ ದಿನಮಾನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಏನಪ್ಪ ಅಂತಂದ್ರೆ ನಾವೊಂದು ಹಾಜರಾತಿ ಸಂಖ್ಯೆಯನ್ನು ಕೂಡ ನಿರೀಕ್ಷೆ ಮಾಡಿದೆ. ಕೇವಲ 2 ವರ್ಷದಲ್ಲಿ ನಮ್ಮ ಒಂದು ಶಾಲಾ ಸಂಖ್ಯೆ ಸುಮಾರು 700 ಸಂಖ್ಯೆಗೆ ಏನಪ್ಪ ಅಂತಂದ್ರೆ ಗಡಿ ತಲುಪಿದೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಏನಪ್ಪ ಅಂತಂದ್ರೆ ವಿದ್ಯಾರ್ಥಿಗಳ ಏನಪ್ಪ ಪ್ರವೇಶಾತಿಯನ್ನು ನಿರೀಕ್ಷೆಯಲ್ಲಿ ನಾವು ಇದ್ದೇವೆ. ಮುಂದಿನ ಏನಪ್ಪ ಯೋಜನೆಗಳು ಏನಪ್ಪ ಅಂತಂದ್ರೆ ಬೇರೆ ಬೇರೆ ಯೋಜನೆಗಳು ಕೂಡ ಇನ್ನೂ ಕೂಡ ನಾವು ಹಾಕಿಕೊಳ್ತಾ ಇದ್ದೇವೆ. ಅದ್ರ ಮೂಲಕ ಮುಂದಿನ ಒಂದು ಇವಾಗ 97 ಆಗಿದೆ, ಮುಂದೆ 99 ಅಥವಾ ಟಾಪ್ ಏನಪ್ಪ ಅಂತಂದ್ರೆ ಔಟ್ ಆಫ್ ಔಟ್ ಏನಪ್ಪ ಮಾಡುವಂಥ ನಿರೀಕ್ಷೆಯಲ್ಲಿ ಕೂಡ ಈಗಾಗಲೇ ಏನಪ್ಪ ಅಂತಂದ್ರೆ ಒಂದು ಯೋಜನೆ ಕೂಡ ರೂಪಿಸ್ತಾ ಇದ್ದೇವೆ ನಾವು.
ಸಂಸ್ಥೆಯ ನಿರ್ದೇಶಕ ಕಿರಣ್ ಮದರಿ, ಆಡಳಿತಾಧಿಕಾರಿ ಬಿಜಿ ಬಿರಾದಾರ್, ಶಿಕ್ಷಕ ಭೋವಿ ಮೊದಲಾದವರು ಇದ್ದರು. ಸಾಧಕ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.